ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜನರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಕಾಮಿಡಿ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇರುತ್ತೆ, ನೋಡೋದನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ಲೋ ದೊಡ್ಡಣ್ಣ, ಅವನು ಲುಂಗಿ ಬಗ್ಗೆ ಕೇಳ್ತಾ ಇದೆಯಲ್ಲ, ಅವನು ಯಾವ್ದ್ರಲ್ಲಿ ಬಂದವನಂತ ತಿಳ್ಕೊಂಡ್ರೆ ನೀನೇ ಆಶ್ಚರ್ಯ ಪಟ್ಬಿಡ್ತೀಯಾ. ಹೌದಣ್ಣ, ಆ, ನಿಮ್ಮಮ್ಮ ಆ, ನಿನ್ನ ಹೆಂಡತಿ ಇಬ್ರು ಸೇರ್ಕೊಂಡು ಒಳ್ಳೆ ಗಂಡನ ಹುಡುಕ್ಬಿಟ್ಟವ್ರೆ. ಅವನು ಎದ್ರಲ್ಲಿ ಬಂದವನೆ ಅಂತ ನೋಡಿದ್ರೆ ನಿಂಗೆ ಖುಷಿ ಆಗ್ಬಿಡ್ತದ ನೋಡು.
ಲೇ ಲಕ್ಷ್ಮಿ, ಎಂತ ಗಂಡನ್ನೇ ಹುಡ್ಕಿದ್ಯಾ ನೀನು? ಏನೇ ಇವರೆಲ್ಲ ಹಿಂಗ ಮಾತಾಡ್ತಾವ್ರಲ್ಲ.
ಲೇ ದೊಡ್ಡಣ್ಣ, ಇವ್ರ ಮಾತ್ಕೆಲ್ಲ ನೀನೇನ್ ತಲೆ ಕೆಡ್ಸ್ಕೊಬೇಡ. ನಾನ್ ಸೊಸೆ ಒಳ್ಳೆ ಗಂಡನೇ ಹುಡುಕಿರೋದು, ಸುಮ್ಮನೆ ಇರು. ಆಮೇಲೆ ಏನೇನಾಯ್ತು ಅಂತ ಎಲ್ಲ ಹೇಳ್ತೀನಿ ನಾನು.
ಅಮ್ಮವ್, ನನ್ ಮಗಳು ಯೂಟ್ಯೂಬ್ ರಾಮಕ್ಕಂಗೆ ಎಂತೆಂತ ಗಂಡನ್ನ ಕೊಡ್ಬೇಡ ನೀನು, ಒಳ್ಳೆ ನೋಡಿ ಮದುವೆ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ ನಾನು.
ಲೇ ಮಗನೇ, ಇವನು ಒಳ್ಳೆಯವನೇ. ಇವ್ರಿಬ್ರವರೆಲ್ಲ ಅಕ್ಕ ತಂಗಿರು ಲಿಂಗಿ ಮಂಗಿ, ಇವ್ರು ಏನೇನೋ ಹೇಳ್ತಾರೆ ಅಂತ ನೀನ್ ತಲೆಗೆ ಹಾಕಬೇಡ, ಸುಮ್ಮನೆ ಇರು. ಆಮೇಲೆ ಏನೈತೆ ಅಂತ ಎಲ್ಲ ಹೇಳ್ತೀನಿ ನಾನು. ಲೇ ಲಕ್ಷ್ಮಿ, ದೊಡ್ಡಣ್ಣನ ಎಷ್ಟೊತ್ತಂತ ನಿಲ್ಸ್ಕೊಡ್ತೀಯ? ಒಂದ್ ಚೇರ್ ಕೊಡು ದೊಡ್ಡಣ್ಣಗೆ. ಅಣ್ಣ ಬಾಯಿ ಕಡೆ ಕುತ್ಕೋ.
ಅಣ್ಣ, ಬೇಗ ಬಂದು ಈ ಕಡೆ ಕುತ್ಕೋ. ಈ ಮಂಗಮ್ಮಂಗೆ ಗಂಡು ಕಾಣ್ತಾ ಇಲ್ಲ, ಅದಕ್ಕೆ ಹೇಳ್ತಾವಳೆ, ಬೇಗ ಬಂದು ಈ ಕಡೆ ಕುತ್ಕೋ.
ಏನೋ ಮಂಜ, ನನ್ ಬಗ್ಗೆ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಲ್ಲೋ, ಗುಡ್ ಗುಡ್, ಹಿಂಗೆ ಅರ್ಥ ಮಾಡ್ಕೊಳ್ಳ ನನ್ ಬಗ್ಗೆ ಗಂಡು ಹೋಗತಕ್ಕನು.
ಮಂಗಮ್ಮಜ್ಜಿ, ಗಂಡ್ ಜೊತೆನೆ ಹೊಂಟೋಗ್ಬಿಟ್ಟಿ, ಆಮೇಲೆ ಇಲ್ಲೇ ಇರು ನಮ್ಮೂರಲ್ಲೇ, ಸಾಯೋವರೆಗೂ ನೀನ್ ನಮ್ಮೂರಲ್ಲೇ ಇರ್ಬೇಕು.
<laughs> ಮಂಜ, ಅವ್ರೇನೋ ಒಪ್ಕೊಂಡ್ರೆ ಅವ್ರ ಮನೆ ಕರ್ಕೊಂಡು ಹೋಗಕ್ಕೆ ನಾನು ಹೋಗಕ್ ರೆಡಿ ಆಗಿದ್ದೀನಿ ಕಣ.
ಲೇ ಮಂಜ, ನಾನು ಹೆಣ್ಣು ನೋಡಕ್ ಬಂದಿದ್ದೀನೋ ಇವತ್ತಿನ ಕರ್ಕೊಂಡು ಹೋಗಕ್ ಬಂದಿದ್ದೀನೋ ಏನೋ, ಇವತ್ತಿನ ನನ್ನ ತಲೆ ಗಂಟು ಬಿದ್ದವಳಲ್ಲೋ.
ಅಣ್ಣ, you don't worry, ನಾನು ಇದೀನಲ್ಲ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬಿಡ್ತೀನಿ. ಸುಮ್ಮನೆ ಇರಿ ಐದು ನಿಮಿಷ. ಮಂಗಮ್ಮಜ್ಜಿ, ಇಷ್ಟೊಂದು ನಗಾಡ್ಬೇಡ. ಅವ್ರ ಮನೇಲಿ ಎಷ್ಟೊಂದ್ ಜನ ಅಜ್ಜಿದೀರವ್ರೆ, ನಿನ್ನನ್ನ ಅವರು ಕರ್ಕೊಂಡು ಹೋಗಲ್ಲ. ಮಂಗಮ್ಮ ಆಂಟಿ, ಮೂತಿನ ಇವಾಗ ಹೆಂಗ್ ಇಟ್ಕೊಂಡಿದ್ಯೋ ಹಂಗೆ ಇಟ್ಕೊಂಡ್ ಕುತ್ಕೋ, ಗಂಡೋಗೋವರ್ಗುನು ಬಾಯಿಗೆ ಬಿಡ್ಬೇಡ ನೀನು.
ಲೇ ಲಿಂಗಿ, ಎಲ್ಗೋಯ್ತಾ ಇದೆಯೇ? ಕುತ್ಕೊಳ್ಳೆ ನನ್ನ ಪಕ್ಕನೆ. ಏ ಹೀರೆ ಮಂಗಿ, ಲಕ್ಷ್ಮಿ ಜೊತೆ ಒಂಚೂರು ಮಾತಾಡ್ಬೇಕು, ಮಾತಾಡ್ಕೊಂಬತ್ತೀನಿ ಇರು. ಲೇ ಲಕ್ಷ್ಮಿ, ಇನ್ನೂ ಎಷ್ಟೊತ್ತಂತ ಗಂಡನ್ನ ಕಾಯ್ಸ್ಕೊಂಡು ಕುತ್ಕೊಳ್ಳೋದು? ಯೂಟ್ಯೂಬ್ ರಾಮಕ್ಕಂಗೆ ಒಂದು ಫೋನ್ ಮಾಡು, ಇನ್ನೂ ಬರ್ಲಿಲ್ವಾ? ಆ, ಅಕ್ಕಿ ತರಕ್ ಹೋಗೋಳೆ ಅಂದ್ರೆ ಏನೇನ ಅನ್ಕೊಂಡ್ಬಿಡ್ತಾರೆ. ಅವ್ರ ಮುಂದೆ ಏನು ಹೇಳೋದ್ ಬೇಡ, ಹೋಗಿ ಒಂದು ಫೋನ್ ಮಾಡೋಗು ಯೂಟ್ಯೂಬ್ ರಾಮಕ್ಕನ್ಗೆ.
ಅಜ್ಜಿ, ಇವಾಗಲೇ ಫೋನ್ ಮಾಡ್ತೀನಿ ಇರು, ಬೆಳಗ್ಗೆ ಹೋದಳು ಇನ್ನೂ ಬಂದಿಲ್ಲ.
ಲೇ ಲಕ್ಷ್ಮಿ, ಮುಂದ್ ಬಾಗ್ಲಿಂದ ಬರ್ಬೇಡಾನು, ಹಿಂದ್ ಬಾಗ್ಲಿಂದ ಬಾನು. ಅಕ್ಕಿ ಮುಟ್ಟೆನ ತಲೆ ಮೇಲೆ ಹೊತ್ಕೊಂಡು ಬರೋದ್ನ ಗಂಡು ನೋಡ್ಬಿಟ್ರೆ ಬೇಡ ಅಂತ ಹೊಟ್ಟೋದನು. ಹೇಳು, ಸರಿಯಾಗಿ ಹೇಳು ಯೂಟ್ಯೂಬ್ ರಾಮಕ್ಕಂಗೆ ನೀನು. ಲೇ ಲಕ್ಷ್ಮಿ, ಏನೇ ಇವಳು ಲಿಂಗಿ ಕಿವಿಲಿ ಏನೋ ಕುಸು ಪುಸು ಅಂತವಳೆ, ಏನೇ ಮಾಡ್ತಾವಳೆ ಕಿವಿಯೊಳಗೆ?
ಏ ಅತ್ತೆ, ಏನು ಹೇಳ್ತಾ ಇಲ್ಲ. ಫೋನ್ ಮಾಡು ಇವ್ರ ಮಕ್ಕಂಗೆ, ಬೇಗ ಬರ್ಲಿ, ಹಂಗೆ ಹಿಂದಿನ ಬಗ್ಗೆ ಬಾ ಅಂತ ಹೇಳ್ತಾವ್ರ ಅಷ್ಟೇ.
ಅಷ್ಟೇ ಆದ್ರೆ ಈ ಲಿಂಗಮ್ಮ ಗೆದ್ಕೊಂಡ್ಲು. ಅವಾಗವಾಗ ಒಂದು ಒಳ್ಳೆ ಒಳ್ಳೆ ಐಡಿಯಾನು ಬರ್ತದೆ ಇವಳ ತಲೆ ಒಳಗೆ. ಲೇ ಮಂಜ, ಏನೋ ನಮ್ಮ ಅಕ್ಕ ಆ, ಲಿಂಗಿ ಗುಸ್ಗುಸು ಅಂತ ಮಾತಾಡ್ತಾವಳೆ ಲಕ್ಷ್ಮಿ ಜೊತೆ.
ಮಂಗಿ ಅಜ್ಜಿ, ನಿಮ್ಮ ಅಕ್ಕ ಲಿಂಗಿ ಅಜ್ಜಿಗೆ ಇವಾಗ ಬಂದಿರೋ ಗಂಡು ಇಷ್ಟ ಆಗಿರ್ಬೇಕು, ಅದಕ್ಕೆ ಹೋಗಿ ಲಕ್ಷ್ಮಿ ಅಕ್ಕನ ಹತ್ರ ಏನೋ ಗುಸ್ಗುಸ ಅಂತ ಮಾತಾಡ್ತಾವ್ರೆ. ನಿನ್ ಪ್ಲಾನ್ ನಾನಲ್ಲ ಫೈಲು.
ನಿಜ ಏನೋ ಮಂಜ, ನಾನು ಏನೇನೋ ಬೋ ಆಸೆ ಇಟ್ಕೊಂಡಿದ್ನಲ್ಲೋ ಈ ಗಂಡ ಮೇಲೆ, ನಮ್ಮ ಅಕ್ಕನೇ ನನಗೆ ಮುಳ್ಳಾಯ್ತವಳ. ಹೋಗಿ ಅವಳು ಜುಟ್ಟಿರ್ದು ಈಚೆ ಬಿಸಾಕ್ತೀನಿ ನೋಡಿ ಇವಾಗ. ಲೇ ಲಿಂಗಿ, ಒಂದ್ ನಿಮಿಷ ಬಾಯ್ಲಿ, ನಿನ್ನ ಹತ್ರ ಏನೋ ಮಾತಾಡ್ಬೇಕು. ಏನೇ ಮಂಗಿ ಕರ್ತಿದ್ದು? ಏಯ್, ಎಷ್ಟಿನಿಂದಾನೆ ಈ ಪ್ಲಾನ್ ಮಾಡ್ತಾ ಇದ್ಯಾ ನನ್ನ ಆಸೆಗೆಲ್ಲ ಹುಳಿ ಹಿಂಡ್ಬೇಕು ಅಂತ? ಲೇ ಮಂಗಿ, ಹುಳಿ ಉಪ್ಪು ಖಾರ ಹಾಕಿ ಅಡ್ಗೆ ಮಾಡ್ಕೊಂಡ್ ತಿಂತಾರೆ, ನಿನ್ನ ಆಸೆಗೆ ಯಾರು ಹುಳಿ ಹಿಂಡಲ್ಲ. ಏನ್ ವಿಷಯ ಅಂತ ಬಿಡ್ಸೇಳು, ನಂಗೂ ಅರ್ಥ ಆಯ್ತಾ ಇಲ್ಲ ನೀನ್ ಹೇಳ್ತಾ ಇರೋದು. ಏನೇ ನೀನು ನಮ್ಮ ಅಕ್ಕನ ನನ್ನ ಶತ್ರುನ? ಈ ಕೆಲಸ ಮಾಡ್ಬೇಕು ಅಂತ ಎಷ್ಟಿನಿಂದ ಕಾಯ್ಕೊಂಡ್ ಕೂತಿದ್ದೆ?
ಮಂಗಜ್ಜಿ, ಹಂಗೆ ಕೇಳು ಕೇಳು, ಕರೆಕ್ಟ್ ಆಗಿ ಕೇಳ್ತಾ ಇದ್ಯಾ ನೀನು.
ಈ ಡೌಟ್ ಯಾಕೆ ಬಂತು ಮಂಗಿ? ಕೊನೆಯವರೆಗೂ ನೀನ್ ಮದ್ವೆ ಆಗಿಲ್ಲ ಅಂತ ನಾನು ಮದ್ವೆ ಆಗ್ದಿರ ಹಂಗೆ ನಿಂತಿದ್ದೀನಿ. ಯಾವತ್ತಾದ್ರೂ ನಿನ್ಗೆ ಅನ್ಯಾಯ ದ್ರೋಹ ಮಾಡಿದಿನ? ಹಿಂಗೆಲ್ಲ ಯೋಚನೆ ಮಾಡ್ಬೇಡ.
ಮಂಗಜ್ಜಿ, ಕೊನೆಗಾಲದಲ್ಲಿ ನೀನು ನಂಗೆ ಅನ್ಯಾಯ ಮಾಡ್ತಾ ಇರೋದಂತ ಹೇಳು ಹೇಳು.
ಅದಕ್ಕೆ ಇವಾಗ ಅನ್ಯಾಯ ಮಾಡ್ಬೇಕು ಅಂತ ಕಾಯ್ತಾ ಇದ್ಯಾ? ಇವೆಲ್ಲ ನನ್ನ ಹತ್ರ ನಡೆಯಲ್ಲ ಕಣೆ. ನಾನು ಯಾವತ್ತಿದ್ರು ಸೋಲಲ್ಲ, ನಾನು ಮಂಗಿ ಮಂಗಿ.
ಅದೇ ನೀನು ಕರೆಕ್ಟ್ ಆಗಿ ಎತ್ತಿಕೊಂಡಿದ್ಯಾ ಮಂಗಮ್ಮ ಅಂತ.
ಲೇ ಮಂಗಿ, ಸೋಲು ಗೆಲುವಿಗೆ ಇಲ್ಲೇನ್ ಕುಂಟೆ ಬಿಲ್ಲೆ ಆಡ್ತಾ ಇದೀವಾ? ಬಂದಿರೋದು ಗಂಡ್ ನೋಡಕ್ಕೆ, ಗಂಡ್ ನೋಡ್ಕೊಂಡು ಮನೆಗೆ ಹೋಗೋಣ ಹೇಳು. ಲೇ, ನಾನು ಇಷ್ಟೊತ್ತು ತಲೆ ಕೆಡ್ಸ್ಕೊಂಡು ಮಾತಾಡ್ತಾ ಇರೋದು ಆ ಗಂಡನ ಬಗ್ಗೆನೆ. ಲೇ ಮಂಗಮ್ಮ, ತಲೆ ಕೆಡ್ಸ್ಕೊಳಕ್ಕೆ ನಾನು ನೀನು ಯಾರೇ? ಮದ್ವೆ ಆಗೋ ಯೂಟ್ಯೂಬ್ Ramakka ತಲೆ ಕೆಡ್ಸ್ಕೋಬೇಕು, ಅಜ್ಜಿ ತಲೆ ಕೆಡ್ಸ್ಕೋಬೇಕು, ಸೊಸೆ ಮಗ ತಲೆ ಕೆಡ್ಸ್ಕೋಬೇಕು. ನಾನು ನೀನು ತಲೆ ಕೆಡ್ಸ್ಕೊಂಡು ಏನ್ ಮಾಡೋಣ? ತಲೆ ಕೆಡ್ಸ್ಕೊಳ್ಳೋ ವಯಸ್ಸಲ್ಲ ಕಣೆ ನಮ್ದು, ತಲೆ ಮೇಲೆ ಆಶೀರ್ವಾದ ಮಾಡೋ ವಯಸ್ಸು, ತಿಳ್ಕಳೆ ಮಂಗಿ ಮಂಗಿ. ಲಿಂಗಕ್ಕ, ನಾನ್ ನಿನ್ಗೆ ಆಶೀರ್ವಾದ ಮಾಡಲ್ಲ, ನೀನ್ ನನಗೆ ಆಶೀರ್ವಾದ ಮಾಡ್ಬಿಡು. ಥು ಮಂಗಿ, ಏನ್ ಹೇಳ್ತೀಯ? ಒಂದಕ್ಕೊಂದು ಅರ್ಥನೇ ಇಲ್ಲ. ಏನೇ ಆಶೀರ್ವಾದ ಮಾಡೋದು ನಿನ್ಗೆ ನಾನು?
ಮಂಗಜ್ಜಿ, ನಿಮ್ಮ ಅಕ್ಕ ಲಿಂಗಜ್ಜಿ ಮೇಲೆ ಜೋರ್ ಮಾಡು. ನಿಮ್ಮ ಅಕ್ಕ ಲಿಂಗಜ್ಜಿ ನಿನ್ ಮೇಲೆ ಜೋರ್ ಮಾಡ್ತಾಳೆ. ಸೋಲ್ಬೇಡ ನೀನು, ಸೋಲ್ಬೇಡ, ಗಂಡು ಹೊಂಟೋಯ್ತಾನೆ ಮಿಸ್ ಆಗಿ. ಮಂಗಜ್ಜಿ, ನೀನು ಹಿಂಗೆ ಕುತ್ಕೊಂಡು ಮಾತಾಡ್ತಾ ಇದ್ರೆ ಆ ಲಿಂಗಜ್ಜಿಗೆ ಆ, ಏನು ಭಯ ಆಗಲ್ಲ. ಎದ್ಬಿಟ್ಟು ನಿಂತ್ಕೊಂಡು ಎರಡು ತಲೆ ಮೇಲೆ ಹೊಡೆದ್ ಮಾತಾಡು, ಅವಾಗ ಎದ್ರಕೊಬಿಡ್ತಾರೆ ಲಿಂಗಜ್ಜಿ.
ಹೌದು ಕಣ ಮಂಜ, ನೀನ್ ಹೇಳಿದ್ ಕರೆಕ್ಟು. ನಮ್ಮ ಅಕ್ಕ ಅಂತ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ತಲೆ ಮೇಲೆ ಕುತ್ಕೊಳಕ್ ಬರ್ತಾಳೆ. ಹೋಗಿ ಲಕ್ಷ್ಮಿ ತಾವ್ ಏನೇನೋ ಚಾಡಿ ಬೇರೆ ಹೇಳ್ಬಿಟ್ಟು ಬರ್ತಾವಳೆ. ಆದ್ರೂ ಈ ಗಂಡನ ಇವಳಿಗೆ ಮಾಡ್ಕೊಳಕ್ಕೆ ಬಿಡಲ್ಲ ನಾನು. ನೋಡು, ಇದು ನನಗ್ ಬಂದಿರೋ ಗಂಡು.
ಅಯ್ಯೋ ದೇವ್ರೆ, ಹೆಂಗೆ ಈ ಮಂಜನ್ ಕರಾಮತ್ತು. ಚೂರ್ ಇಂಜೆಕ್ಷನ್ ಕೊಟ್ಟೆ, ಜಾಸ್ತಿ ತಲೆ ಸುತ್ತಂಗ ಆಡ್ತಾವ್ರಿ ಇವ್ರು.
ಲೇ ಮಂಗಿ, ಲೇ ನಾಯಿ ಮಂಗಿ, ಬಿಡೆ ನನ್ ಜುಟ್ಟು. ಯಾಕೆ ನನ್ ಜುಟ್ಟು ಇಟ್ಕೊಂಡಿದ್ಯಾ? ಎದ್ದಿದ ತಕ್ಷಣ ನನ್ ಜುಟ್ಟು ಇಟ್ಕೊಂಡ್ಬಿಟ್ಟಲೆ. ಬಿಡೆ ಬಿಡೆ, ಏನೇ ನಿಂಗೆ ಹುಚ್ಚು ಗಿಚ್ಚು ಹಿಡ್ದೈತಾನೆ, ಬಿಡೆ ನನ್ ಜುಟ್ಟನ. ಇಷ್ಟೊತ್ತಕ ಹೇಳ್ತಾ ಇದ್ದೀನಿ ನನ್ ಜೊತೆ ಆಟ ಆಡಬೇಡ ಅಂತ. ಆ ಏನ್ ಆಟ ಆಡ್ತೀಯಾ? ಲಕ್ಷ್ಮಿಗೆ ಹೋಗಿ ಏನೇನ್ ಚಾಡಿ ಹೇಳ್ಕೊಡ್ತೀಯ ನೀನು? ನಾನು ಅಕ್ಕ ಅಂತ ಸುಮ್ಮನೆ ಕೂತಿದ್ದೆ, ನೀನು ಅಕ್ಕ ಅಲ್ಲ, ನೀನು ದ್ರೋಹಿ ದ್ರೋಹಿ. ಯಪ್ಪ, ಜುಟ್ಟು ಚುಳ್ಳ ಅಂತ ಬಿಡಲೇ ಬಿಡೇ, ತಿಕ್ಲಿ ಗಿಕ್ಲಿ ಆಗ್ಬಿಟ್ಟೇನೆ ಬಿಡೇ. ನನಗೆ ಕಡಿತಾ ಇದ್ಯಾ? ಅಕ್ಕ ಅಂತ ಮರ್ಯಾದೆನೂ ಇಲ್ವೇನೆ ನಿನ್ಗೆ? ಇಷ್ಟು ದಿವಸ ಅಕ್ಕ ಅಂತ ಮರ್ಯಾದೆ ಕೊಟ್ಟಿದ್ಕೆ ನೀನ್ ಮದ್ವೆ ಆಗಿಲ್ಲ ಅಂತ ನಾನು ಮದ್ವೆ ಆಗಿಲ್ಲ, ಹೋಗ್ಲಿ ಪಾಪ ಅಂತ ಇಷ್ಟು ದಿವಸ ಮರ್ಯಾದೆ ಕೊಟ್ಕೊಂಬಂದ್ರೆ ಎಲ್ಲಿ ಉಳಿಸ್ಕೊತೀಯ ನೀನು? ಹೋಗಿ ಲಕ್ಷ್ಮಿಗೆ ಚಾಡಿ ಹೇಳ್ತೀಯ ಚಾಡಿ? ಲೇ, ನಾನೇನೇ ಹೇಳ್ದೆ ಲಕ್ಷ್ಮಿಗೆ, ಏನು ಚಾಡಿ ಹೇಳಿಲ್ಲ ಕಣೆ. ಏನೇನೋ ಅರ್ಥ ಮಾಡ್ಕೊಂಡು ಏನೇನೋ ಮಾತಾಡ್ತಿದ್ಯಾ, ನೀನ್ ಏನ್ ಮಾತಾಡ್ತಿದ್ಯಾ ಅಂತ ನಂಗೆ ಅರ್ಥ ಆಯ್ತಲ್ಲ. ಬಿಡೆ ನನ್ ಜುಟ್ಟು, ಅಯ್ಯೋ ಜುಟ್ಟು ಜುಟ್ಟು ಬಿಡೆ.
ಲೇ ಲಕ್ಷ್ಮಿ, ಹೋಗು, ಇಬ್ರು ಜುಟ್ ಜುಟ್ ಇಟ್ಕೊಂಡು ಕಿತ್ತಾಡ್ತಾವ್ರೆ, ಅದೇನಂತ ಕೇಳೋಗು ಬೇಗ.
ಮಂಗೇಜಿ ಬಿಡು ಬಿಡು, ಯಾಕೆ ಹಿಂಗ್ ಜುಟ್ಟು ಹಿಡ್ಕೊಂಡು ಹೊಡಿತಾ ಇದ್ಯಾ? ಬಿಡು ಬಿಡು, ಹಂಗೆಲ್ಲ ಹೊಡಿಬಾರ್ದು ಅಕ್ಕನ, ಬಿಡು.
ಲೇ ಲಕ್ಷ್ಮಿ, ನಿಂಗೆ ಏನು ಗೊತ್ತಾಗಲ್ಲ ಅಂತ ಚಾಡಿ ಹೇಳ್ಕೊಡ್ತಾಳೆ ಇವಳಿಗೆ. ಇವತ್ತು ಸರಿಯಾಗಿ ಮಾಡ್ತೀನಿ, ಸುಮ್ಮನೆ ಇರು, ನೀನು ಅಡ್ಡ ಬರ್ಬೇಡ.
ಏ ಅದೇ, ಈ ಮಂಗಮ್ಮ ಯಾಕೋ ಜುಟ್ಟು ಬಿಟ್ಟಲ್ಲ, ಭದ್ರವಾಗಿ ಹಿಡ್ಕೊಂಬಿಟ್ಟವಳೆ, ಓಡ್ಬಾ ಇಲ್ಲಿ, ಅದೇ ಅದೇ ಓಡ್ಬಾ.
ಲೇ ಮಂಗಿ, ಬಿಡೆ ಲಿಂಗಿ ಜುಟ್ನ. ಬಿಡಿಲ್ಲ ಅಂದ್ರೆ ನಾನ್ ಬಂದು ನಿನ್ ಜುಟ್ಟು ಇಟ್ಕೊಂಡು ತರ್ದಾಕ್ಬಿಡ್ತೀನಿ. ಏನ್ರೇ ಮನೆಗೆ ಬಂದಿರೋ ಗಂಡು ಮುಂದೆ ಹಿಂಗೆಲ್ಲ ಆಡ್ತಿರೇ, ನಾಚಿಕೆ ಮಾನ ಮರ್ಯಾದಿಲ್ವೇನ್ರೆ? ಬಿಡ್ರಿ ಬೇಗ ನನ್ ಜುಟ್ ಬಿಡೆ ಲಿಂಗಿದು.
ಯಪ್ಪ, ಯಾವ ಊರಿಗೆ ಬಂದ್ಬಿಟ್ನಪ್ಪ ನಾನು? ಎಂಟು ತೋರಿಸ್ತೀನಿ ಅನ್ಬಿಟ್ಟು ಈ ಮುತ್ಕಿತಿರು ಜಗಳ ಆಡೋದ್ ತೋರಿಸ್ತವ್ರಲ್ಲಪ್ಪ. ಅಯ್ಯಯ್ಯೋ, ಏನಿದು ಯಪ್ಪ? ನಾನು ಬಿಡ್ಸೋಣ ಅಂದ್ರೆ ಹೆಂಗ್ಸ್ರ ಗಲಾಟಿ, ಆ, ನನ್ನೇ ಹಿಡ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಡ್ತಾರೆ. ಲೇ ಮಂಜ, ಏನೋ ಅದ್ ನೋಡಲೇ.
ಅಣ್ಣ, you don't worry, ನಾನಿದ್ದೀನಲ್ಲ, ಏನಕ್ಕೂ ಯೋಚನೆ ಮಾಡ್ಬೇಡ್ರಿ.
ಥು, ಅವಾಗಿಂದ ಒಂದೇ ಡೈಲಾಗ್ ಕೇಳ್ತಾವನೆ. ನೋಡಿದ್ರೆ ಇಲ್ಲಿ ಕಿತ್ತಾಡ್ಕೊಂಡು ಸಾಯ್ತಾವ್ರಿ ಇವರೆಲ್ಲ.
ಲೇ ಮಂಗಿ ಬಿಡೆ, ಯಾಕೆ ಅಷ್ಟು ಜೋರಾಗಿ ಇಟ್ಕೊಂಡಿದ್ದೆ ಜುಟ್ನ? ಬಿಡೆ, ಇರೋ ಮೂರ್ ಕೂದಲು ಉದ್ರತತ್ತು, ಬಿಡೆ ಬಿಡೆ.
ಅಜ್ಜಿ, ನಾನಿವಾಗ ಬಿಡಿಸ್ತೀನಿ ನೋಡು, ಹೆಂಗ್ ಬಿಡಿಸ್ತೀನಿ. ಅಣ್ಣ, ಮಂಗಿ ಅಜ್ಜಿಗೆ ಒಂದ್ಸಲಿ ಹೇಳ್ಬಿಡು, ನೀನು ಜುಟ್ಟು ಇಟ್ಕೊಂಡಿದ್ಯಲ್ಲ ಅದ್ ಬಿಟ್ಬಿಡು ಅಂತ.
ಮೌ ಮಂಗಿ ಅಮ್ಮ, ಬಿಟ್ಬಿಡು ಜುಟ್ನ, ಯಾಕೆ ಇಟ್ಕೊಂಡಿದ್ಯಾ ನೀನು?
ಏ, ನೀವ್ ಹೇಳದ್ಮೇಲೆ ಬಿಡ್ತೀರಾ ಇರ್ತೀನಾ? ಎಷ್ಟು ಚೆನ್ನಾಗಿ ನನ್ನ ಮಂಗಿ ಅಂತ ಕರೆದ್ಬಿಟ್ರೆ ನೋಡು, ನಂಗೆ ಬಹು ಖುಷಿ ಆಗಾಯ್ತು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಂಗಿ ಯಾರ ಮಾತಿಗೂ ಬೆಲೆ ಕೊಡ್ಲಿಲ್ಲ, ಗಂಡು ಮಾತಿಗೆ ಚೆನ್ನಾಗಿ ಬೆಲೆ ಕೊಟ್ಲು. ಯಾಕೆ ಅಂತ ಆಮೇಲೆ ಕೇಳ್ತೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.